ರಾಜ್ಯದ ಕಾಂಗ್ರೆಸ್ ಸರ್ಕಾರ ದಿವಾಳಿಯಾಗಿದ್ದು ಪರೋಕ್ಷವಾಗಿ ಗ್ಯಾರಂಟಿ ನಿಲ್ಲಿಸುತ್ತೇವೆ ಎಂದು ಹೇಳಿದ್ದಾರೆ. ವಿವಿಧ ವಸ್ತುಗಳ ಬೆಲೆ ಏರಿಕೆ ಮಾಡಿ ಗ್ಯಾರಂಟಿಗೆ ನೀಡಿದೆ ಎಂದು ರಾಜ್ಯ ಪ್ರಧಾನ ಕಾರ್ಯದರ್ಶಿ ವಿ ಸುನಿಲ್ ಕುಮಾರ್ ಹೇಳಿದರು. ಅವರು ಬನವಾಸಿಯಲ್ಲಿ ಮಹಾಶಕ್ತಿ ಕೇಂದ್ರದ ಕಾರ್ಯಕರ್ತರ ಸಭೆ ನಡೆಸಿ ಚುನಾವಣೆ ತಯಾರಿಯ ಕುರಿತು ಮಾಹಿತಿ ಪಡೆದು ಮಾತನಾಡಿದರು. ಮತದಾನಕ್ಕೆ 3 ದಿನ ಬಾಕಿ ಉಳಿದಿದ್ದು 3 ದಿನ ಶ್ರಮಿಸಿ ಮತವಾಗಿ ಪರಿವರ್ತನೆ ಮಾಡಬೇಕು. ಬೂತ್ಗಳಲ್ಲಿ ಉತ್ತಮ ಕೆಲಸ ಮಾಡಿದರೆ ಮತಗಳ ಅಂತರ ಹೆಚ್ಚಾಗಲಿದ್ದು ಪ್ರತಿಯೊಬ್ಬರೂ ತಮ್ಮ ಬೂತ್ ಗೆಲ್ಲಿಸಲು ಶ್ರಮ ವಹಿಸಬೇಕು. ವಿಶೇಷ ಪ್ರಯತ್ನ ಮಾಡಬೇಕಿದ್ದು ಗ್ಯಾರಂಟಿಗೆ ಬಿಜೆಪಿ ವಿರೋಧವಿಲ್ಲ. ಅಭಿವೃದ್ಧಿ ಮಾಡಲು ಸಾಧ್ಯವಾಗದೆ ಗ್ಯಾರಂಟಿ ನೀಡಿರುವುದನ್ನು ಕಾಂಗ್ರೆಸ್ ವೈಭವೀಕರಣ ಮಾಡುತ್ತಿದೆ ಎಂದು ವಾಗ್ದಾಳಿ ನಡೆಸಿದರು.
ಮಾಡಿ ಈ ಹಿನ್ನೆಲೆಯಲ್ಲಿ 3 ದಿನ ಕೆಲಸ ಮಾಡಬೇಕಾಗಿರೋದು. ನಾವು ಇಲ್ಲಿ ತನಕ ಮನೆ ಮನೆಗೆ ಹೋಗಿದೆ, ಬೂತಿಲ್ ಪಾಂಪ್ಲೆಟ್ ಕೊಟ್ಟಿದ್ದಾರೆ, ಇದೊಂದು ಭಾಗ. ನಾವು ಇದನ್ನ ಒಂದ್ಸರಿ ಊಹೆ ಮಾಡಿಕೊಂಡು ಏನಾಗೋದು ಪರಿಸ್ಥಿತಿ ಇಡೀ ದೇಶದ್ದು, ಇದನ್ನ ಅರ್ಥ ಮಾಡಿಕೊಂಡು ಇನ್ನು ಮುಂದಿನ 3 ದಿನ ಚುನಾವಣೆ ಮಾಡೋಣ. ಇದರಲ್ಲಿ ವಿಶ್ವೇಶ್ವರ ಹೆಗಡೆ ಗೆಲ್ತಾರೆ, ನರೇಂದ್ರ ಮೋದಿ ಗೆಲ್ತಾರೆ, ಅದೆಲ್ಲ ಪ್ರಶ್ನೆ ಆಮೇಲೆ. ನಾನು ಗೆಲ್ಲಬೇಕು, ಇದು ನಾವು ಭಾರತ ಗೆಲ್ಲಬೇಕಾಗಿರುವಂಥ ಚುನಾವಣೆ ಇದು. ಆಗ ನನ್ನ ಬದುಕಿನ ಚುನಾವಣೆ ಅಂತ ಅಂದ್ಕೊಂಡು ನಾವು ಮುಂದಿನ 4 ದಿನ ಸ್ವಲ್ಪ ವಿಶೇಷವಾದಂಥ ಓಡಾಟ ಮಾಡೋಣ. 3 ದಿನ ನಾವು ಕಾರ್ಯಕರ್ತರ ಮನಸ್ಸು ಮಾಡಿದರೆ ಖಂಡಿತ ನಮ್ಮ ನಮ್ಮ ಬೂತ್ನಲ್ಲಿ ಗಟ್ಟಿಗಳು ಮಾಡ್ಬೋದು. ನಮಗೆಲ್ಲ ಮನೆಗಳಲ್ಲಿ ನಮ್ಮ ಬೂತ್ನಲ್ಲಿರುವಂಥ 300, 400, 250, 300 ಮನೆ ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಆ 250 ಮನೆಯನ್ನು ಹೇಗೆ ಮಾಡೋದು, ಒಂದು ಸರಿ, 2 ಸರಿ, 3 ಸರಿ ಹೋಗಿ ಒಂದ್ಸರಿ ಅದನ್ನು ಗಟ್ಟಿ ಮಾಡೋದು ಹೇಗೆ ಅಂತ ಮಾಡಿ. ನಿಜ ಬೇರೆ ಬೇರೆ ಸುಳ್ಳು ಸುದ್ದಿಗಳು, ಗಾಸಿಪ್ ಸುದ್ದಿಗಳು, ಆಮಿಷಗಳು ಇವೆಲ್ಲವೂ ಕೂಡ ಮನುಷ್ಯನನ್ನ ಕೆಲವು ನಿಮಿಷಗಳ ಕಾಲ ಚಂಚಲತೆಗೊಳಿಸುತ್ತೆ. ಆದರೆ ಇದನ್ನು ವಾಸ್ತವಿಕತೆ, ಭಾರತದ ಅನಿವಾರ್ಯತೆ ಏನು ಅನ್ನೋದನ್ನ ನಾವೊಂದ್ಸರಿ ಗಟ್ಟಿಯಾಗಿ ಹೇಳಿದರೆ ಖಂಡಿತ ಮನಸ್ಸಿನಲ್ಲಿ, ಎಲ್ಲರ ಮನಸ್ಸಿನಲ್ಲಿ ಇದ್ದೇ ಇದೆ. ಇದನ್ನು ತಿಳಿಸುವಂಥ ಪ್ರಯತ್ನವನ್ನು ಮಾಡಬೇಕು.
ಹಿಂದಿನ ಸರ್ಕಾರ ಜಾರಿಗೊಳಿಸಿರುವ ಹತ್ತಾರು ಯೋಜನೆಗಳನ್ನು ರದ್ದು ಮಾಡಿದ್ದು 2,000 ನೀಡಿ ಕೃಷಿ ಸನ್ಮಾನ ಯೋಜನೆಯಲ್ಲಿ 10,000 ರದ್ದಾಯಿತು. ಸೈಕಲ್, ಭಾಗ್ಯಲಕ್ಷ್ಮಿ, ವಿದ್ಯಾಸಿರಿ, ಹಾಲಿನ ಸಬ್ಸಿಡಿ ನಿಲ್ಲಿಸಿದೆ. ಕಂದಾಯ ಇಲಾಖೆಯ ಎಲ್ಲಾ ದಾಖಲೆ ಪತ್ರ ಪಡೆಯಲು 3 ಪಟ್ಟು ಹೆಚ್ಚಾಗಿದೆ. ಬೋಗಸ್ ಸರ್ಕಾರ ತೊಲಗಬೇಕಿದೆ ಎಂದರು. ಕಾಂಗ್ರೆಸ್ 230 ಸ್ಥಾನಕ್ಕೆ ಮಾತ್ರ ಸ್ಪರ್ಧೆ ಮಾಡಿದ್ದು ಬಹುಮತ ಎಲ್ಲಿಂದ ಬರಬೇಕು? ಬದುಕಿನ ಚುನಾವಣೆ ಭಾರತದ ಚುನಾವಣೆಯಾಗಿದ್ದು ಜವಾಬ್ದಾರಿಯಿಂದ ಮಹಿಳೆಯರಿಗೆ ಮತ್ತು ಯುವಕರಿಗೆ ತಿಳಿಸಬೇಕು. ಹನುಮಾನ್ ಚಾಲೀಸ್ ಪಠಿಸಿದರೆ ಅಂಗಡಿಗೆ ನುಗ್ಗಿ ಹೊಡೆಯುತ್ತಾರೆ. ಕಾಲೇಜು ವಿದ್ಯಾರ್ಥಿಗಳು ಕಾಲೇಜಿಗೆ ತೆರಳಿದರೆ ಕೊಲೆಯಾಗಿ ವಾಪಸ್ಸು ಬರುವಂತಹ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣವಾಗಿದೆ. ದೇಶದಲ್ಲಿ ಕಾನೂನು ಸುವ್ಯವಸ್ಥೆಗೆ ನರೇಂದ್ರ ಮೋದಿ ಸಾಕಷ್ಟು ಕ್ರಮ ವಹಿಸಿದ್ದಾರೆ. ಅವರ ಕೈ ಬಲಪಡಿಸಲು ನಮ್ಮ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಬಹುಮತಗಳ ಅಂತರದಿಂದ ಗೆಲ್ಲಿಸಬೇಕು ಎಂದು ವಿನಂತಿಸಿದರು. ರಾಜ್ಯ ವಕ್ತಾರ ಹರಿಪ್ರಕಾಶ್ ಕೋಣೆಮನೆ ಮಾತನಾಡಿ, ಭಾರತ ಗೆಲ್ಲಬೇಕಾದ ಚುನಾವಣೆಯಾಗಿದ್ದು ಚುನಾವಣೆಗೆ ಕೇವಲ 3 ದಿನ ಬಾಕಿ ಇದ್ದು ಕಳೆದ 2 ತಿಂಗಳಿನಿಂದ ಕೆಲಸ ಮಾಡುತ್ತಿದ್ದೇವೆ.
ಬನವಾಸಿ ಭಾಗದಲ್ಲಿ ಬಿಜೆಪಿ ಪರ ಉತ್ತಮ ವಾತಾವರಣವಿದ್ದು, ಇದನ್ನು ಇನ್ನಷ್ಟು ಹೆಚ್ಚಿಸಬೇಕು ಎಂದರು. ರಾಜ್ಯ ಕಾರ್ಯಕಾರಿಣಿ ಸದಸ್ಯ ಕೆಜಿ ನಾಯ್ಕ್, ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ರಮೇಶ್ ನಾಯ್ಕ್, ಯುವ ಮೋರ್ಚಾ ಜಿಲ್ಲಾಧ್ಯಕ್ಷ ಪ್ರೇಮಕುಮಾರ್ ನಾಯ್ಕ್, ಮಹಾಶಕ್ತಿ ಕೇಂದ್ರದ ಅಧ್ಯಕ್ಷ ಮಂಜುನಾಥ್ ನಾಯ್ಕ್ ಮುಂತಾದವರು ಇದ್ದರು.
ಇವತ್ತು ರಾಜ್ಯ ಸರ್ಕಾರದ ಕೃಷಿ ಸಮ್ಮಾನ ಯೋಜನೆಯನ್ನು ಸಿದ್ದರಾಮಯ್ಯ ಬಂದ ನಂತರ ರದ್ದಾಯಿತು. ಅಲ್ಲಿ ವರ್ಷಕ್ಕೆ 4,000 ರೂಪಾಯಿ ಕಡಿಮೆ ಆಯಿತು ನಮಗೆ. ಭಾಗ್ಯಲಕ್ಷ್ಮಿ ಯೋಜನೆ ರದ್ದಾಯಿತು. ಶಾಲಾ ಮಕ್ಕಳಿಗೆ ಕೊಡ್ತಾ ಇದ್ದಂಥ ಸೈಕಲ್ ಯೋಜನೆ ರದ್ದಾಯಿತು. ವಿದ್ಯಾನಿಧಿ ಯೋಜನೆ ರದ್ದಾಯಿತು. ವಿದ್ಯಾಸಿರಿ ಅಂತೇಳಿ ಯಾವ ಮಕ್ಕಳಿಗೆ ಹಾಸ್ಟೆಲ್ ಸೀಟ್ ಸಿಗಲ್ವೋ ಅಂಥವರಿಗೆ 1,200 ರೂಪಾಯಿ ತಿಂಗಳ ತಿಂಗಳ ನಮ್ಮ ಸರ್ಕಾರ ಕೊಡ್ತಾ ಇತ್ತು. ವಿದ್ಯಾರ್ಥಿಯ 1,200 ರೂಪಾಯಿಯನ್ನು ಈ ಸರ್ಕಾರ ಕಿತ್ಕೊಂಡಿದೆ. ಹಾಲಿನ ರೇಟ್ ಇವತ್ತು ಜಾಸ್ತಿ ಆಗಿದೆ, ಸಬ್ಸಿಡಿ ನಿಲ್ಲಿಸಿದ್ದಾರೆ. ಅಂದ್ರೆ ಎಲ್ಲ ಯೋಜನೆಗಳನ್ನು ರದ್ದು ಮಾಡಿ ಯಾವುದೋ ಒಂದು ಯೋಜನೆಯನ್ನು ಕೊಡ್ತಾ ಇದ್ದೀವಿ ಅಂತ ಸರ್ಕಾರ ಹೇಳಲಿಕ್ಕೆ ಶುರು ಮಾಡಿದೆ. ಕಂದಾಯ ಇಲಾಖೆಯ ಎಲ್ಲ ದಾಖಲಾತಿ ಪತ್ರಗಳು 4 ಪಟ್ಟು 6 ಪಟ್ಟು ಜಾಸ್ತಿ ಆಗಿದೆ. ಸ್ಟಾಂಪ್ ಡ್ಯೂಟಿ ಎಷ್ಟಾಗಿದೆ ಗೊತ್ತಾ? 100 ರೂಪಾಯಿ ಸ್ಟಾಂಪ್ ಡ್ಯೂಟಿ ಈಗ 500 ರೂಪಾಯಿ ತನಕ ಏರಿಕೆ ಆಗಿದೆ. ಒಂದು RTC ತಗೊಳ್ಬೇಕಾದ್ರೆ 10 ರೂಪಾಯಿ ಇದ್ದಿದ್ದ RTC 25 ರೂಪಾಯಿ ಆಗಿದೆ. ಹಿಂಗೆ ಎಲ್ಲ ರೇಟ್ಗಳನ್ನು ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಕೊಟ್ಟಿದ್ದು ಯಾವುದು? ಒಂದು 2,000 ರೂಪಾಯಿನ ಮಹಿಳೆಯರಿಗೆ ಕೊಟ್ಟಿದ್ದು ಒಂದು 2,000 ರೂಪಾಯಿ, ಉಳಿದೆಲ್ಲದೂ ಜಾಸ್ತಿ. ಎಣ್ಣೆ ರೇಟ್ ಎಷ್ಟು ಜಾಸ್ತಿ ಆಗಿದೆ? ನಾನು ಕುಡಿಯಲ್ಲ, ನಂಗೆ ಗೊತ್ತಿಲ್ಲ ಎಷ್ಟು ಜಾಸ್ತಿ ಆಗಿದೆ ಗೊತ್ತಾನೆ. ಒಂದು ಕ್ವಾರ್ಟರ್ಗೆ ನನಗೆ ಹೇಳೋರ ಪ್ರಕಾರ 40 ರೂಪಾಯಿ ಜಾಸ್ತಿ ಆಗಿದೆ ಅಂತ. 40 ರೂಪಾಯಿನಲ್ಲಿ 2 ಕ್ವಾರ್ಟರ್ ತಗೊಂಡ್ರೆ 80 ರೂಪಾಯಿ ಆಯ್ತು ದಿನಕ್ಕೆ. ತಿಂಗಳಿಗೆ ಎಷ್ಟಾಯ್ತು ಲೆಕ್ಕ ಮಾಡ್ಬೇಕಲ್ಲ ಇದನ್ನ. ಎಷ್ಟು ಒಂದು ಮನೆಗೆ ಎಷ್ಟು ಬರ್ಡನ್ ಆಯ್ತು ಇದರಿಂದ? ಕರೆಂಟ್ ಬಿಲ್ಲು 60 ಯೂನಿಟ್ ತನಕ ಮಾತ್ರ ಫ್ರೀ. 60 ಯೂನಿಟ್ಗಿಂತ ಜಾಸ್ತಿ ಬಂದ್ರೆ ಡಬಲ್ ಆಗುತ್ತೆ ಕರೆಂಟ್ ಬಿಲ್ಲು. ನಮ್ಮ ಸರ್ಕಾರದಲ್ಲಿ 40 ಯೂನಿಟ್ ಫ್ರೀ ಕೊಡ್ತಾ ಇದ್ವಿ, ನಾವು ಕೊಡ್ತಾ ಇದ್ವಿ 40 ಯೂನಿಟ್ ಫ್ರೀನ SC STನವರಿಗೆ. ಈಗ ಅದನ್ನ 60 ಯೂನಿಟ್ಗೆ 200 ಯೂನಿಟ್ ಅಂತ ಹೇಳಿದ್ ಮಾತ್ರ ಕೊಡ್ತಾ ಇರೋದು 60 ಯೂನಿಟ್ ಮಾತ್ರ. ಅಂದ್ರೆ ಇದನ್ನ ನಾವು ಬಿಡಿಸಿ ಹೇಳುವಂತ ಅಗತ್ಯ ಇದೆ. ಮತ್ತು ಗೃಹಲಕ್ಷ್ಮಿ ಯೋಜನೆ ಎಲ್ಲ ಮಹಿಳೆಯರಿಗೆಲ್ಲ ಹೌದಾನೆ, ಯಾವುದೋ ಕೆಲವು ಮಹಿಳೆಯರಿಗೆ, ಅದರಲ್ಲೂ ಒಂದು ಮನೆಯಲ್ಲಿ ಒಂದು ಮಹಿಳೆಯರಿಗೆ ಕೊಡುವಂತ ಪದ್ಧತಿಯನ್ನ ಈ ಸರ್ಕಾರ ಮಾಡಿದೆ. ಇದನ್ನ ನಾವು ಮನೆ ಮನೆಗೆ ಹೋಗುವಂತ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ನಾವಿದನ್ನ ಅರ್ಥ ಮಾಡ್ಕೋಬೇಕು. ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು, ನಂತರ ಉಳಿದಿದ್ದನ್ನ ತಿಳಿಸುವಂತ ಪ್ರಯತ್ನ ಮಾಡಬೇಕು. ಈ 1 ಲಕ್ಷದ್ದು ಸಾಲ ಮನ್ನಾ ಕತೆ ಹೇಳಿದ್ರು. ನಮ್ಮ ದೇಶದಲ್ಲಿ 140 ಕೋಟಿ ಜನಸಂಖ್ಯೆ, ಹತ್ತತ್ರ 40-45 ಕೋಟಿ ಮನೆ ಇದೆ ಅಂತ ನಮಗೊಂದು ಅಂದಾಜು. 45ರಿಂದ 60-50 ಕೋಟಿ ಮನೆ ಇದೆ ಅಂತ. ಅವು ನಮ್ಮದು ರಾಜ್ಯ ದೇಶದ ಒಟ್ಟು ಬಜೆಟ್ 46,000 ಕೋಟಿ ಹತ್ತತ್ರ ಬರ್ಬೋದು ಅಂತಿದೆ. 46 ಲಕ್ಷ ಕೋಟಿ ರೂಪಾಯಿ ಬಜೆಟ್ ಬರ್ಬೋದು. ಎಷ್ಟು ಮನೆಗೆ ಅದು 1 ಲಕ್ಷ ಕೊಡ್ತಾರೆ? 20 ಕೋಟಿ ಮನೆಗೆ 1-1 ಲಕ್ಷ ಕೊಟ್ಟರು ಕೂಡ ಬಜೆಟ್ಟಿನ ಅರ್ಧ ಪೂರ್ತಿ ಬಜೆಟ್ ಅದರಲ್ಲೇ ಆಯ್ತು. ಸಂಬಳ ಗಿಂಬಳ ಬಿಟ್ಟರೆ ಇನ್ನು 20 ಲಕ್ಷ ಕೋಟಿ ರೂಪಾಯಿ ಅದಕ್ಕೆ ಆಗುತ್ತೆ. ಇನ್ನು ಆಡಳಿತ ನಡೆಸೋದು ಹೆಂಗೆ? ಅಂದ್ರೆ ಒಂದು ಬೋಗಸ್ ಆದಂಥ ಒಂದು ಯೋಜನೆಯನ್ನ ಇವತ್ತು ಕೇಂದ್ರ ಸರ್ಕಾರ ಕೊಡ್ತಿದೆ. ಮತ್ತೆ ಎಲ್ಲಕ್ಕಿಂತ ಹೆಚ್ಚಾಗಿ ಬಹುಮತ ಬರ್ಬೇಕಾದ್ರೆ ಎಷ್ಟು ಬರ್ಬೇಕು ನಮಗೆ ಕೇಂದ್ರ ಸರ್ಕಾರದಲ್ಲಿ? ಎಷ್ಟು ಬರಬೇಕು? 272. ಕಾಂಗ್ರೆಸ್ ಸ್ಪರ್ಧೆ ಮಾಡಿರೋದು ಎಷ್ಟಕ್ಕೆ?
230ಕ್ಕೆ ಸ್ಪರ್ಧೆ ಮಾಡಿ, ಇದೆಲ್ಲ ಗೊತ್ತಲ್ಲ ರಾಜಕಾರಣ ನಿಮಗೆ. 230ಕ್ಕೆ ಸ್ಪರ್ಧೆ ಮಾಡಿ ಬಹುಮತ ಬರಕ್ಕೆ 272, ಅರ್ಧ ಬಜೆಟ್ನ 1 ಲಕ್ಷ ಬಾಂಡಿಗೆ ಕೊಟ್ಬಿಡ್ತಾರ. ಒಂದು ಅವೈಜ್ಞಾನಿಕವಾಗಿ ಹೇಳುವಂತದನ್ನು ಮಾಡ್ತಿದ್ದಾರೆ. ಮತ್ತೆ ಇದು ನಿಲ್ಲಿಸ್ತೀವಿ ನಿಲ್ಲಿಸ್ತೀವಿ ಅಂತ ಕಾಂಗ್ರೆಸ್ನ ಎದುರಿಸ್ತಾ ಇರೋದು ಏನಕ್ಕೆ ಅಂತಂದ್ರೆ, ರಾಜ್ಯ ಸರ್ಕಾರ ಈಗಲೇ ದಿವಾಳಿ ಆಗಿದೆ, ಈಗಲೇ ಈ ಯೋಜನೆಯ ಮುಖಾಂತರ ದಿವಾಳಿ ಆಗಿದೆ. ನಾನು ಬೆಳಗ್ಗೆ 2 ಸಭೆಯಲ್ಲಿ ಹೇಳ್ತಾ ಇದ್ದೆ, ನಾನು 4ನೇ ಬಾರಿ ಶಾಸಕ. ನಾನು ಈ ಒಂದು ವರ್ಷದಲ್ಲಿ ನನ್ನ ಕ್ಷೇತ್ರದಲ್ಲಿ ಒಂದು ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಆಗ್ಲಿಲ್ಲ ನನ್ನ ಕೈನಲ್ಲಿ. ಅಂದ್ರೆ ಒಂದು ಮೋರಿ ಕಟ್ಲಿಕ್ಕೆ ಸರ್ಕಾರ ದುಡ್ಡು ಕೊಡ್ಲಿಲ್ಲ. ನಿಮ್ ಈ ಇಲ್ಲಿರುವಂತ ಶಾಸಕರು ಒಂದು ಗುದ್ಲಿ ಪೂಜೆ ಮಾಡಿದಾರೆ ಈ ಒಂದು ವರ್ಷದಲ್ಲಿ? ಬಿಜೆಪಿ ಸರ್ಕಾರ ಇದ್ದಾಗ ಉದ್ಘಾಟನೆಗಳೇನು, ಗುದ್ಲಿ ಪೂಜೆಯನ್ನು ವರ್ಷ ಪೂರ್ತಿ ಅದೇ ಮಾಡಿದ್ದು. ಈ ಒಂದು ವರ್ಷದಲ್ಲಿ ಒಂದು ಗುದ್ಲಿ ಪೂಜೆ, ಒಂದು ಮೋರಿ ತೆಗಿಲಿಕ್ಕೆ ನಮ್ಮ ಸರ್ಕಾರದ ಕಡೆಯಿಂದ ಆಗ್ಲಿಲ್ಲ. ಅಂದ್ರೆ ರಾಜ್ಯ ಸರ್ಕಾರ ಸಂಪೂರ್ಣವಾಗಿ ದಿವಾಳಿ ಆಗಿದೆ. ಚುನಾವಣೆ ಮುಗಿದ ನಂತರ ಅವರಿಗೆ ಗೊತ್ತಿದೆ ನಿಲ್ಲಿಸ್ತೀವಿ ಅಂತ ಅವರೇ ಹೇಳ್ಕೊಳ್ತಿದ್ದಾರೆ ಪರೋಕ್ಷವಾಗಿ. ಸುಮ್ಮನೆ ಇದನ್ನು ಬಿಜೆಪಿ ಮೇಲೆ ಗೂಬೆ ಕೂರಿಸುವಂತ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಇದನ್ನ ನಾವು ಅರ್ಥ ಮಾಡಿಕೊಂಡು ಕಾರ್ಯಕರ್ತರಿಗೆ ತಿಳಿಸ್ಬೇಕು. ಇದು ಗ್ಯಾರಂಟಿಗೆ ಸಂಬಂಧಪಟ್ಟಂತೆ.